ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಆಹಾರವನ್ನು ಸಿಕ್ಕಾಪಟ್ಟೆ ಪೋಲು ಮಾಡ್ತಾ ಇದ್ದೀವಿ. ಇದು ನಿಲ್ಲಬೇಕು. ಆಹಾರಕ್ಕೆ ಹಾಹಾಕಾರ ಆಗತಕ್ಕಂಥದ್ದಂತೂ ಖಂಡಿತ. ಇದನ್ನು ಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನದಲ್ಲಿ ಬಹಳ ಸ್ಪಷ್ಟವಾಗಿ ಬರೆದು ಬಿಟ್ಟಿದ್ದಾರೆ. ಆಹಾರ ಅನ್ನೋದಿಲ್ದಿದ್ರೆ ಮನುಷ್ಯ ತನ್ನ ಚೇತನ ಶಕ್ತಿಯನ್ನೇ ಕಳ್ಕೊಂಡ್ಬಿಡ್ತಾನೆ. ಅಂಥ ಆಹಾರವನ್ನು ಪೋಲು ಮಾಡಬೇಕಾ? ಅಂಥ ಆಹಾರದ ಬಗ್ಗೆ ನಮಗೆ ಗಮನ ಬೇಡವಾ? ಉಗ್ರವಾದದ ಮುಖಾಂತರ ನಮಗೆ ಸಡ್ಡೊಡೆಯಾಗಿ ಬಂದಿರತಕ್ಕಂಥ ಪಾಕಿಸ್ತಾನದ ಜನ ತಿನ್ನಾಕಿಲ್ದೆ ಪರದಾಡ್ತಿರ್ತಕ್ಕಂಥದ್ದನ್ನು ನೀವೇ ನೋಡ್ತಾ ಇದ್ದೀರಾ. ದಾನೆ ದಾನೆ ಪೇ ಲಿಖಾ ಹುವಾ ಹೇ ಖಾನೆ ವಾಲೋಂ ಕಾ ನಾಮ್. ಧಾನ್ಯ ಧಾನ್ಯದ ಮೇಲೂ ತಿನ್ನೋರ ಹೆಸರು ಬರೆದಿರ್ತದೆ. ಎಷ್ಟು ಬೇಕೋ ಅಷ್ಟು ಕೇಳಿ ಬಡಿಸ್ಕೊಳ್ಳಿ, ಎಷ್ಟು ತಿಂತೀರೋ ಅಷ್ಟು ಇಡಿಸ್ಕೊಂಡು ತಿನ್ನಿ. ತಟ್ಟೆಯಲ್ಲಾಗಲಿ ಎಲೆಯಲ್ಲಾಗಲಿ ಆಹಾರವನ್ನು ಬಿಡಬೇಡ್ರಿ. ಸಕಲ ಕಲಾ ವಲ್ಲಭರು ಚಾನಲ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ಅನಂತ ಪ್ರಣಾಮಗಳು. ವೀಕ್ಷಕ ಬಂಧುಗಳೇ, ಈಗಾಗಲೇ ವಿಶ್ವಾದ್ಯಂತ ಭಯಂಕರವಾದಂತಹ ಪರಿಸರದ ಅಸಮತೋಲನದಿಂದಾಗಿ, ಅಂದರೆ ಅದಕ್ಕೆ ನಾನಾ ಕಾರಣಗಳನ್ನ ಹೇಳ್ತಾ ಹೋಗಬೇಕಾಗತ್ತೆ. ಇವತ್ತು ಭೂಮಿ ಬಿಸಿ ಆಗ್ತಿರ್ತಕ್ಕಂಥದ್ದು ನಾವೇನು ಗ್ಲೋಬಲ್ ವಾರ್ಮಿಂಗ್ ಅಂತ ಕರಿತೀವೋ, ಆ ಭೂಮಿ ಬಿಸಿಯಾಗುವುದಕ್ಕೆ ಕಾರಣ ಮನುಷ್ಯನ ಸ್ವಯಂಕೃತ ಅಪರಾಧಗಳೇ ಕಾರಣ ಆಗ್ತಾ ಇದೆ. ಆ ಭೂಮಿ ಬಿಸಿ ಆಗ್ತಿರೋದರ ಪರಿಣಾಮದಿಂದಾಗಿ ವಿಶ್ವದ ಬಹಳಷ್ಟು ಕಡೆ ಭೂಮಿಯ ತಳಭಾಗದಿಂದ ಮೀಥೇನ್ ಅಂತಕ್ಕಂಥ ಒಂದು ಗ್ಯಾಸ್ ಉತ್ಪತ್ತಿ ಆಗಿ ಅದು ಹೊರಗಡೆಗೆ ಬರ್ತಾ ಇದೆ. ಬೆಳೆ ಬೆಳೀತಕ್ಕಂಥ ಭೂಮಿಯಲ್ಲಿ ಸಮೃದ್ಧವಾದ ನೀರನ್ನು ಕಟ್ಟಿ ಅದಕ್ಕೆ ಬೇಕಾದಂಥ ಸತ್ವಯುತ ಗೊಬ್ಬರಗಳನ್ನು ಹಾಕಿದ್ರೂ ಕೂಡ ಭೂಮಿಯ ಅಡಿಯಿಂದ ಬರ್ತಿರ್ತಕ್ಕಂಥ ಆ ಮೀಥೇನ್ ಗ್ಯಾಸಿನ ಪ್ರಭಾವದಿಂದಾಗಿ ಬೆಳೆ ಸಮೃದ್ಧವಾಗಿ ಬೆಳೆದು ಆ ಬೆಳೆಯಲ್ಲಿ ಬೆಳೆದಂಥ ಪೈರಲ್ಲಿ ಒಡೆ ಒಡೆದು ಹಾಲು ತುಂಬಿ ಕಾಳು ಕಟ್ಟುವ ಸಂದರ್ಭಕ್ಕೆ ಮೀಥೇನ್ ಗ್ಯಾಸಿನ ಪರಿಣಾಮದಿಂದ ಕಾಳು ಕಟ್ಟದೆ ಇಳುವರಿ ಫೇಲ್ಯೂರ್ ಆಗ್ತಾ ಇದೆ. ಇದು ವೈಜ್ಞಾನಿಕ ಅಂಕಿಅಂಶಗಳು. ಇಳುವರಿ ಬರದಿದ್ದರೆ ಜಗತ್ತಲ್ಲಿ ಹೆಚ್ಚಿರ್ತಕ್ಕಂಥ ಅಪಾರ ಪ್ರಮಾಣದ ಈ ಜನಸಂಖ್ಯೆಗೆ ಹೊಟ್ಟೆ ತುಂಬಿಸೋದಕ್ಕೆ ಆಹಾರ ಬೇಕಲ್ವಾ? ಒಂದೇ ಒಂದು ಮಾತು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಕಾಲದಲ್ಲಿ ನಾನೇ ನನ್ನ ಅನುಭವದಲ್ಲಿ ನಾನು ನೋಡಿದ ಹಾಗೆ ನಮ್ಮ ರೈತರು ಬೆಳೀತಿದ್ದಂತಹ ಬೆಳೆ ಕಡ್ಮುರ್ಕಲ್ ರಾಗಿ. ಅದೊಂದೇ ನಮ್ಮ ರೈತರಿಗೆ ಗೊತ್ತಿದ್ದಿದ್ದು ಕಡ್ಮುರ್ಕಲ್ ರಾಗಿ, ಬೇರೆ ರಾಗಿ ಗೊತ್ತೇ ಇಲ್ಲ. ಅದಾದ ಮೇಲೆ Indaf 1, Indaf 2, Indaf 3, Indaf 4, Indaf 5 ಏನೇನೋ ಬಂದ್ಬಿಟ್ವು. ಅದು ರಾಗಿ ತಳಿ ಲಕ್ಷ್ಮಣ್ ಅಂತಕ್ಕಂಥವ್ರು ಹೊಸ ಹೊಸ ತಳಿಗಳನ್ನು ಕಂಡಿಡಿದು ಒಂದು ಎಕರೆಗೆ 4-5 ಫಲ ಬರ್ತಿದ್ದ ಜಾಗದಲ್ಲಿ ಇವತ್ತು ಸರಿಯಾದ ರೀತಿಯಲ್ಲಿ ಬೆಳೆದು ಬಿಟ್ಟರೆ 40 ಫಲ, 30 ಫಲ, 40 ಫಲ ಬೆಳೆಯ ಇಳುವರಿ ಬರ್ತಕ್ಕಂಥ ಕ್ರಾಸ್ ಬ್ರೀಡ್ಗಳನ್ನು ಕಂಡುಹಿಡಿದಿರೋದಕ್ಕಾಗಿ ಇವತ್ತು 800 ಕೋಟಿ ಚಿಲ್ಲರೆ ಜನಸಂಖ್ಯೆಯ ಜನಗಳಿಗೆ ಹೊಟ್ಟೆಗೊಂದಿಷ್ಟು ಆಹಾರ ಅಂತ ಸಿಗ್ತಾ ಇದೆ. ನಾವು ತಿಂತಾ ಇರೋದು ಹೈಬ್ರಿಡು, ನಾವು ತಿಂತಿರ್ತಕ್ಕಂಥದ್ದು ಹೈಬ್ರಿಡು. ಈ ಹೈಬ್ರಿಡ್ ಆಹಾರವನ್ನು ತಿಂದು ಏನೋ ಉಸಿರಾಡ್ತಾ ಇದ್ದೀವಿ. 100 ವರ್ಷ ಬದುಕೋರು 40ಕ್ಕೂ 50ಕ್ಕೆ ಎಗುರೋತೀವೋ ಏನೋ ಗೊತ್ತಿಲ್ಲ. ಕಾರಣ ಆಹಾರದಲ್ಲಿ ಇರ್ತಕ್ಕಂಥ ತಾಕತ್ತು ಆ ಥರ ಇದೆ, ಯಾರನ್ನು ಮಾಡೋಕ್ಕಾಗಿಲ್ಲ. ಅಂಥ ಆಹಾರದಲ್ಲೂ ಏನೋ 40 ವರ್ಷ ಉಳಿತೀವೋ 50 ವರ್ಷ ಉಳಿತೀವೋ ಅದನ್ನು ನೆಟ್ಟಿಗೆ ನಾವು ಉಳಿಸ್ಕೊಂಡು ತಿಂತಾ ಇಲ್ವೇ? ಇದು ದುರಂತ. ಇದನ್ನು ನೋಡೇನೆ ಇವತ್ತು ವಿಶ್ವಸಂಸ್ಥೆ ಒಂದು ಕರೆ ಕೊಡ್ತು, ಜಗತ್ತಿಗೆ ಕರೆ ಕೊಡ್ತು, think, eat and save, think, eat and save. ಯೋಚಿಸು, ತಿನ್ನು, ಉಳಿಸು, ಯೋಚಿಸು, ತಿನ್ನು, ಉಳಿಸು ಅಂತಕ್ಕಂಥ ಕರೆ ಕೊಟ್ಟು ಒಂದು ಆರ್ಟಿಕಲ್ನೇ ಇದು ಮಾಡಿದ್ರು. ಅದು ಕನ್ನಡದಲ್ಲೂ ಬಂತು, ಎಲ್ಲ ಮ್ಯಾಗಝಿನ್ಗಳು. ಯೋಚಿಸು, ಸೇವಿಸು, ಉಳಿಸು, ಯೋಚಿಸು, ಸೇವಿಸು, ಉಳಿಸು ಅಂತಕ್ಕಂಥದ್ದು ಬಂತು. ಇಲ್ಲಿ ಒಂದು ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಕ್ಕಂಥದ್ದೇನು ಅಂತಂದರೆ, ನಮ್ಮ ಒಂದು ಸಂಸ್ಕೃತಿಯಲ್ಲಿ ನಾವು ಹೇಳ್ತೀವಿ ಅನ್ನ ಪರಬ್ರಹ್ಮ ಸ್ವರೂಪ, ಅನ್ನದಲ್ಲಿ ದೇವರಿದ್ದಾನೆ ಅಂತಕ್ಕಂಥದ್ದನ್ನು ನಾವು ಪ್ರತಿಯೊಬ್ಬರಲ್ಲೂ ಬಿಂಬಿಸ್ತೀವಿ. ಆ ಥರ ನಡ್ಕೋತಾ ಇದ್ದೀವಾ? ಇದು ಭಾಳ ಮುಖ್ಯವಾದ ಸಂಗತಿ. ಇದು ಅನ್ನ ಪರಬ್ರಹ್ಮ ಸ್ವರೂಪ, ಅನ್ನದಲ್ಲಿ ದೇವರಿದ್ದಾನೆ ಅಂತ ನಮ್ಮ ಸಂಸ್ಕೃತಿ ಹೇಳುತ್ತೆ. ಮುಸ್ಲಿಮರು ಹೇಳ್ತಾರೆ, ದಾನೆ ದಾನೆ ಪೇ ಲಿಖಾ ಹುವಾ ಹೇ ಖಾನೆ ವಾಲೋಂ ಕಾ ನಾಮ್, ಧಾನ್ಯ ಧಾನ್ಯದ ಮೇಲೂ ತಿನ್ನೋರ ಹೆಸರು ಬರೆದಿರ್ತದೆ, ಅದನ್ನು ಅನ್ಯಾಯ ಮಾಡಬೇಡ್ರಿ ಅಂತ ಇಸ್ಲಾಂ ಧರ್ಮ ಹೇಳುತ್ತೆ. ವೆಸ್ಟರ್ನರ್ಸು, ಪಾಶ್ಚಿಮಾತ್ಯರು ಹೇಳ್ತಾರೆ, ಬ್ರೆಡ್ is god, ಅವ್ರು ತಿಂತಕ್ಕಂಥ ಬ್ರೆಡ್ ರೊಟ್ಟಿ ಅದೇ ದೇವರು ಅಂತಕ್ಕಂಥದ್ದು ಎಲ್ಲರಲ್ಲೂ ಇದೆ. ಆದರೆ ಆ ಥರದಲ್ಲಿ ನಾವು ನಡ್ಕೋತಾ ಇದ್ದೀವಾ ಅಂತಕ್ಕಂಥದ್ರ ಬಗ್ಗೆ ಒಂದ್ಸರಿ ನಮ್ಮ ಆತ್ಮವನ್ನು ನಾವು ಟಚ್ ಮಾಡಿಕೊಂಡು ನಾವು ಆಲೋಚನೆ ಮಾಡಬೇಕಾಗತ್ತೆ. ಆಹಾರವನ್ನು ಸಿಕ್ಕಾಪಟ್ಟೆ ಪೋಲು ಮಾಡ್ತಾ ಇದ್ದೀವಿ, ಇದು ನಿಲ್ಲಬೇಕು. ನೀವು ಆಹಾರ ಇಲ್ಲದೆ ಬೆಳಗ್ಗೆಯಿಂದ ಏನೂ ತಿಂದೇ ಇರೋ ಮನುಷ್ಯ ಕೆಳಕ್ಕೆ ಕುಸಿದೋಗಿ ಕೂತಿರ್ತಾನೆ. ಯಾಕಯ್ಯ ಹಿಂಗೆ ಕೂತಿದ್ದೀಯಾ ಅಂತಂದರೆ, ಅಯ್ಯೋ ನೆನ್ನೆ ತಿಂದಿದ್ದಪ್ಪ, ಬೆಳಗ್ಗೆಯಿಂದ ಏನೂ ಇಲ್ಲ, ಸುಸ್ತಾಗೋಗ್ಬಿಟ್ಟೈತೆ, ಆ ಕನ್ನಡಕ ಹಿಂಗೆ ಎತ್ತಿಟ್ಟು ಆ ಕಡೆ ಕಿಡಕ್ಕೆ ಆಗ್ತಾ ಇಲ್ಲ ನನ್ನ ಕೈನಾಗೆ. ಮನುಷ್ಯನಲ್ಲಿ ಆ ಚೈತನ್ಯ, ಆ ಶಕ್ತಿ ಬರಬೇಕು ಅಂದರೆ ದೇಹದಲ್ಲಿ ಆಹಾರ ಅನ್ನೋದು ಇದ್ದರೆ ಮಾತ್ರನೇ ಚೈತನ್ಯ ಕೂಡ ಕೆಲಸ ಮಾಡೋದು. ಆ ಚೈತನ್ಯವೇ ಕುಸಿದು ಬಿದ್ದೋಗ್ತಕ್ಕಂಥ ಚೈತನ್ಯವನ್ನು ಪುಟದೆಬ್ಬರಿಸ್ತಕ್ಕಂಥ ಶಕ್ತಿ ಆಹಾರಕ್ಕಿದೆ. ಒಬ್ಬನು ಕುಸಿದೋಗಿರ್ತಕ್ಕಂಥ ವ್ಯಕ್ತಿಗೆ ಒಂದು ತಟ್ಟೆಯೊಳಗೆ ಅನ್ನ ಹಾಕಿ ಕಲಸಿ ಹಿಂಗೆ ಕೊಟ್ಟುಬಿಟ್ಟು ಒಂದೊಂದು ತುತ್ತೆ ತಿಂತಿದ್ದಂಗೆನೆ, ಸೈಕಲ್ಲು ಟ್ಯೂಬ್ಗೆ ಪಂಪ್ ತೊಗೊಂಡು ಬ್ಲೋ ಹೊಡೆದಂಗೆ, ಬ್ಲೋ ಏರ್ತಿದ್ದಂಗೆ ಟ್ಯೂಬ್ ಹೆಂಗೆ ಏರ್ತದೋ ಹಾಗೆ ಆಹಾರ ಒಳಗೆ ಹೋಗ್ತಿದ್ದಂಗೆ ಮನುಷ್ಯ ಹಂಗೆ ಎದ್ದೇಳ್ತಾನೆ. ಈಗ ನಾನು ಸೆಟ್ರೇಟ್ ಆಗ್ಬಿಟ್ಟಿದ್ದೀನಿ, ಏನು ಕೆಲಸ ಮಾಡ್ಬೇಕು ಹೇಳು, ಅಲ್ಲೆಲ್ಲ ಬಂಡೆ ಆ ಕಡೆಗೆ ಹಾಕು ಅಂದಲ್ಲ, ಎಲ್ಲಿ ಹಾಕ್ಬೇಕು ಹೇಳು ಅಂತ ಎತ್ತೆತ್ತಿ ಬಿಸಾಕ್ತಾನೆ. ಆ ತಾಕತ್ತು ಎಲ್ಲಿಂದ ಬಂತು?
ಅವನು ತಿನ್ನ ಆಹಾರದಿಂದ ಬಂತು. ಆಹಾರ ಅನ್ನೋದಿಲ್ದಿದ್ದರೆ ಮನುಷ್ಯ ತನ್ನ ಚೇತನ ಶಕ್ತಿಯನ್ನೇ ಕಳ್ಕೊಂಡ್ಬಿಡ್ತಾನೆ. ಅಂತ ಆಹಾರದ ಬಗ್ಗೆ ನಮಗೆ ಗಮನ ಬೇಡವಾ? ಅಂತ ಆಹಾರವನ್ನು ಪೋಲ್ ಮಾಡಬೇಕಾ? ಎಷ್ಟು ಬೇಕೋ ಅಷ್ಟು ಕೇಳಿ ಬಡಿಸ್ಕೊಳ್ಳಿ, ಎಷ್ಟು ತಿಂತೀರೋ ಅಷ್ಟು ಇಡಿಸ್ಕೊಂಡು ತಿನ್ನಿ. ತಟ್ಟೆಯಲ್ಲಾಗಲಿ ಎಲೆಯಲ್ಲಾಗಲಿ ಆಹಾರವನ್ನು ಬಿಡಬೇಡ್ರಿ. ಇದನ್ನು ನಾನೇನು ಕೇಳ್ತಾ ಇದ್ದೀನಿ ಅಂತಂದರೆ, ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೊಂಡು, ಇದನ್ನು ನಾನು ಅಳವಡಿಸ್ಕೊಂಡಾದ ಮೇಲೆ ಬೇರೆಯವ್ರಿಗೆ ಹೇಳೋದು ಕೊಟ್ಟಿರೋದು, ಅದನ್ನು ಪಾಲನೆ ಮಾಡ್ತೀನಿ. ಯಾವುದೇ ಮದುವೆಗೆ ಹೋಗಲಿ, ಯಾವುದೇ ಫಂಕ್ಷನ್ಗೆ ಹೋಗಲಿ, ಎಲ್ಲೇ ಹೋಗಲಿ, ಬೇಕಾದನ್ನು ಕೇಳಿ ಬಡಿಸ್ಕೋತೀನಿ. ಏನು ಕೇಳಿ ಬಡಿಸ್ಕೋತೀನೋ ಅದನ್ನು ಪೂರ್ಣ ಪೂರ್ಣ ಪ್ರಮಾಣದಲ್ಲಿ ತಿಂದು ಬರ್ತೀನಿ. ತಿಂದ ಬಾಳೆ ಎಲೆ ಅಥವಾ ಇಸ್ತ್ರಿ ಎಲೆ ಖಾಲಿ ಮಾಡಿ ಬರ್ತೀನಿ. ಆ ಎಲೆನ ತೊಗೊಂಡೋಗಿ ತೊಟ್ಟಿ ಬಿಸಾಕಿದ್ರೆ ಆ ತೊಟ್ಟಿಲಿ ಆ ಎಲೆಯನ್ನು ನೋಡಿದಂಥ ನಾಯಿಗಳು ಬೈಕೊಂಡೋದ್ರೂ ಚಿಂತೆ ಇಲ್ಲ. ಯಾಕೆ ಅಂತಂದರೆ ಅದರಲ್ಲೇನೂ ಉಳಿಸಿರಲ್ಲ ನಾನು. ಅದೇ ಪಾತ್ರೆಯಲ್ಲಿ ಆ ಎಲೆಯಲ್ಲಿ ಉಳಿಸಿ ಅನ್ಯಾಯ ಮಾಡೋದ್ರ ಬದಲು ಅದೇ ಪಾತ್ರೆಯಲ್ಲಿ ಉಳಿದಿದ್ದರೆ ತಿನ್ನೋನಿಗೂ ಕೊಡ್ಬೋದು, ಬೇರೆಯವ್ರಿಗೂ ಕೊಡ್ಬೋದು, ಪ್ರಾಣಿಗಳಿಗೂ ಹಾಕ್ಬೋದು, ಶುದ್ಧವಾದ ಆಹಾರ ಹಾಕ್ಬೋದು. ಯಾವುದೋ ಮುನ್ಸಿಪಲ್ ತೊಟ್ಟಿಲಿ ಬಿಸಾಕಿದ್ದ ಎಲೆ ಒಳಗಡೆ ಕೆಲವರು ತೊಟ್ಟಿ ಸುತ್ತು ಕುತ್ಕೊಂಡು ಯಾರ್ಯಾರು ಏನೇನು ಮಿಕ್ಸಿರ್ತಾರೋ ಅದನ್ನು ತಿಂತಾ ಇರ್ತಾರಲ್ಲ, ಇಂಥದ್ದು ಮಾಡೋದು ಸರಿನಾ? ಅದರ ಬಗ್ಗೆ ಒಂದ್ಸರಿ ದಯವಿಟ್ಟು ಎಲ್ಲ ವೀಕ್ಷಕ ಬಂಧುಗಳು ಗಂಭೀರವಾಗಿ ಇದರ ಬಗ್ಗೆ ಚಿಂತನೆ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ನಮ್ಮ ಬೆಂಗಳೂರು ಮಹಾನಗರದಲ್ಲಿ ಇರ್ತಕ್ಕಂಥ 700 ದರ್ಶಿನಿಗಳು, ಕಲ್ಯಾಣ ಮಂಟಪಗಳು, ನಾನಾ ಥರದ ಏನೇನು ಪಾರ್ಟಿ ಫಂಕ್ಷನ್ ಹಾಲುಗಳು ಎಲ್ಲೆಲ್ಲಿ ಏನೇನಿದೆಯೋ ಅಲ್ಲಿ ಒಂದು ವರ್ಷದಲ್ಲಿ 365 ದಿನಗಳಲ್ಲಿ ಆ ಫಂಕ್ಷನ್ಗಳು ಆದ ಮೇಲೆ ಎಲ್ಲರೂ ವೇಸ್ಟ್ ಮಾಡಿ ತಿಂದು ಅಲ್ಲಿಗೂ ಉಳಿಸಿರ್ತಕ್ಕಂಥ ಪದಾರ್ಥವನ್ನೆಲ್ಲ ಒಂದು ಕಡೆ ತೆಗೆದಿಟ್ಟಿದ್ದೆ ಆದರೆ 6.5 ಕೋಟಿ, ಕರ್ನಾಟಕದ 6.5 ಕೋಟಿ ಜನಗಳ ಒಂದು ಹೊತ್ತಿನ ಊಟ ಬರೀ ಕಲ್ಯಾಣ ಮಂಟಪಗಳಲ್ಲಿ ವೇಸ್ಟ್ ಆಗ್ತಾ ಇದೆ. 6.5 ಕೋಟಿ ಜನಗಳ ಒಂದು ಹೊತ್ತಿನ ಆಹಾರವನ್ನು ಈ ಬೆಂಗಳೂರು ನಗರದ ಒಂದೇ ಒಂದು ಫಂಕ್ಷನ್ಗಳಲ್ಲಿ ಈ ಥರ ವೇಸ್ಟ್ ಆಗ್ತಾ ಇದೆ. ಇದು ಸರಿನಾ ಅಂತಕ್ಕಂಥದ್ರ ಬಗ್ಗೆ ನಾವೆಲ್ಲರೂ ಗಂಭೀರವಾಗಿ ಚಿಂತನೆಯನ್ನು ಮಾಡಬೇಕಾಗುತ್ತೆ. ಇದನ್ನು ಯಾಕೆ ಮತ್ತೆ ರಿಪೀಟ್ ಹೇಳ್ತಾ ಇದ್ದೀನಿ ಅಂತಂದರೆ, ಇದು ನೋಡಿ, ತರಂಗ ಪತ್ರಿಕೆಯಲ್ಲಿ ಒಂದು ವಿಶೇಷ ಲೇಖನವನ್ನು ಬರೆದರು, ಅದ್ಭುತವಾದ ಲೇಖನ. ಆಹಾರ ಹಾಹಾಕಾರ, ಆಹಾರ ಹಾಹಾಕಾರ, ಬರಿದಾಗಲಿದೆಯೇ ವಿಶ್ವದ ತುತ್ತಿನ ತಟ್ಟೆ. ಇಡೀ ವಿಶ್ವದ ತುತ್ತಿನ ತಟ್ಟೆ ಅತಿ ಶೀಘ್ರದಲ್ಲಿ ಖಾಲಿ ಆಗ್ತಕ್ಕಂಥದ್ದರ ಬಗ್ಗೆ ಈಗಾಗಲೇ ವಿಷಯಗಳು ಆಗಲೇ ಮರುಕಳಿಸ್ತಾ ಇದ್ದಾವೆ. ಹಸಿವಿನಿಂದ ಕಂಗಾಲಾಗಿ ಸಾಯ್ತಕ್ಕಂಥದ್ದರ ಚಿತ್ರಣವನ್ನು ನಾವು ನೋಡ್ತಾ ಇದ್ದೀವಿ. ಭಾಳ ದೂರ ಬೇಡ, ನಮ್ಮ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಂದಿರತಕ್ಕಂಥ ಉಗ್ರವಾದದ ಮುಖಾಂತರ ನಮಗೆ ಸಡ್ಡೊಡೆಯಾಗಿ ಬಂದಿರತಕ್ಕಂಥ ಪಾಕಿಸ್ತಾನದ ಜನ ತಿನ್ನಾಕಿಲ್ಲದೆ ಪರದಾಡ್ತಿರ್ತಕ್ಕಂಥದ್ದನ್ನು ನೀವೇ ನೋಡ್ತಾ ಇದ್ದೀರಾ, ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಾ. 1 kg ಗೋಧಿ ಹಸಿಟ್ಟು 350, 1 kg ಈರುಳ್ಳಿ 180, 1 ಡಜನ್ ಮೊಟ್ಟೆ 340. ಏನು ಅದು ಹೇಗೆ ಜೀವನ ಮಾಡೋದು? ಅದೇನು ಅವರೇನು ಕೋಟಿಗಳು ಲಕ್ಷಗಳು ಸಂಬಳ ಬರ್ತಕ್ಕಂಥ ಜನನ ನಮಗಿಂತಲೂ ಒಂದು ನಿಕೃಷ್ಟ ಜೀವನವನ್ನು ನಡೆಸ್ತಾ ಇರ್ತಕ್ಕಂಥ ಪಕ್ಕದ ಒಂದು ನಮ್ಮ ಪಕ್ಕದ ಒಂದು ದೇಶ, ಆ ದೇಶದಲ್ಲಿ ಈ ಸ್ಥಿತಿ ಇದೆ ಅಂತಂತಂದರೆ ಅರ್ಥ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಜಗತ್ತಿನ ಎಲ್ಲ ದೇಶಗಳವರು ಬೆಳೆದ ಬೆಳೆಯನ್ನು ಒಂದು ಕಡೆ ತಗೊಂಬಂದು ಗುಡ್ಡೆ ಹಾಕಿ ಅದನ್ನು ಇವತ್ತಿನ ಲೆಕ್ಕಾಚಾರದ ಪ್ರಕಾರ ಎಲ್ಲ ಜಗತ್ತಿನ ಎಲ್ಲ ದೇಶಗಳವರೆಗೂ ಸಮಾನಾಂತರವಾಗಿ ಹಂಚಿಬಿಟ್ಟಿದ್ದೇ ಆದರೆ ಕೇವಲ 70 ದಿನಗಳಿಗಾಗಷ್ಟು ಆಹಾರ ಮಾತ್ರ ಜಗತ್ತಲ್ಲಿ ಇದೆ ಅಂತಕ್ಕಂಥ ಅಂಕಿಅಂಶವನ್ನು ಇದರಲ್ಲಿ ಡೀಟೇಲಾಗಿ ಬರೆದಿದ್ದಾರೆ. ಸೊ 70 ದಿನಗಳಿಗಾಗಷ್ಟು ಆಹಾರ ಮಾತ್ರನೇ ಇಲ್ಲಿರೋದು. ಭಯಂಕರ ಸುನಾಮಿ, ಚಂಡಮಾರುತ, ಭೂಕಂಪನಗಳು ಮತ್ತೊಂದು ಮಗದೊಂದು ಒಳಗಾಗಿ ಇಡೀ ಜಗತ್ತಲ್ಲೇ ಬೆಳೆಗಳು ಕೂಡ ಕೈಗೆ ಸಿಗದಂಗೆ ಆಗೋಗ್ಬಿಟ್ರೆ ಆಹಾರಕ್ಕೆ ಹಾಹಾಕಾರ ಆಗತಕ್ಕಂಥದ್ದಂತೂ ಖಂಡಿತ. ಇದನ್ನು ಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನದಲ್ಲಿ ಬಹಳ ಸ್ಪಷ್ಟವಾಗಿ ಬರೆದು ಬಿಟ್ಟಿದ್ದಾರೆ. ಜನಗಳು ಆಹಾರ ಸಿಗದೆ ಕಳ್ಳತನಗಳು, ದರೋಡೆಗಳನ್ನ ಮಾಡಿ ಬದುಕಬೇಕಾದಂಥ ಸ್ಥಿತಿ ಬರುತ್ತೆ ಅಂತ ಏನು ಭವಿಷ್ಯವಾಣಿಯಲ್ಲಿ ಅವರು ಬರೆದಿಯಾರೋ ಅದು ನಿಜವಾಗುವ ಲೆಕ್ಕಕ್ಕೆ ಇವತ್ತು ಬರ್ತಾ ಇದೆ.
ಕಳೆದ 2021ರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ ICUನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನು ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ, ಇದಕ್ಕೆ ತಾವು ಸಹಾಯ ಮಾಡಿ.